ಮೀಡಿಯಾ ಏಟೀನ ನನ್ನ ವೀಕ್ಷಕರೆಲ್ಲರಿಗೂ ಕೂಡ ನಮಸ್ಕಾರ. ನಾನು ನಿಮ್ಮ ಹರೀಶ್. ಇವತ್ತಿನ ಪ್ರಮುಖವಾದ ವಿಚಾರ ಏನು ಅಂತಂದ್ರೆ, ಬೆಳಗಾವಿ ಬೆಳಗಾವಿ ಜಿಲ್ಲೆ ಯಾವತ್ತೂ ಕೂಡ ಒಂದಲ್ಲ ಒಂದು ವಿಚಾರಕ್ಕೆ ಸದ್ದು ಮಾಡ್ತಲೇ ಇರತ್ತೆ. ಅದರಲ್ಲೂ ಕೂಡ ಕನ್ನಡದ ವಿಚಾರ ಅಂತ ಬಂದ್ರೆ ವರ್ಷಂ ಪೂರ್ತಿ ಒಂದಲ್ಲ ಒಂದು ಗಲಾಟೆ ಎಂ ಎಸ್ ಕಡೆಯಿಂದ ಆಗ್ತಾನೆ ಇರುತ್ತೆ. ಯಾಕಂತಂದ್ರೆ ಅದು ಮಹಾರಾಷ್ಟ್ರ ಗಡಿ ಭಾಗ ಆಗಿರೋದ್ರಿಂದ ಮಹಾರಾಷ್ಟ್ರ ಗಡಿ ಭಾಗದಲ್ಲಿ ಈ ಒಂದು ಗಲಾಟೆ ನಿಲ್ಲಿಸಬೇಕು ಅಂತ ಹೇಳಿ ಸರ್ಕಾರ ಸಾಕಷ್ಟು ವಿಚಾರವಾಗಿ ಸಾಕಷ್ಟು ಕ್ರಮವನ್ನು ತೆಗೆದುಕೊಂಡ್ರು ಕೂಡ ಇಲ್ಲಿವರೆಗೆ ಅದನ್ನು ನಿಲ್ಲಿಸೋದಕ್ಕಾಗ್ಲಿಲ್ಲ. ಅಲ್ಲದೆ ಅಲ್ಲಿ ಒಂದು ಸುವರ್ಣಸೌಧವನ್ನ ಕೂಡ ಕಟ್ಟಿ ಈ ಬೆಳಗಾವಿಯನ್ನ ನಮ್ಮ ಕರ್ನಾಟಕದ ಎರಡನೇ ರಾಜಧಾನಿಯನ್ನಾಗಿ ಘೋಷಣೆ ಮಾಡಿದ್ರೂ ಕೂಡ ಇನ್ನೂ ಕೂಡ ಅಲ್ಲಿ ಗಲಾಟೆ ಕಮ್ಮಿ ಆಗ್ತಾ ಇಲ್ಲ. ಯಾಕಿದಾಗ್ತಾ ಇದೆ? ಯಾಕೆ ಗಲಾಟೆ ಆಗ್ತಾ ಇದೆ? ಮರಾಠಿಗರು ಮತ್ತೆ ಕನ್ನಡಿಗರ ಮಧ್ಯೆ ನಡೀತಾ ಇರುವಂತ ಗಲಾಟೆ ಇದು. ಮರಾಠಿಗರು ಮಹಾರಾಷ್ಟ್ರ ಹೇಳ್ತಾ ಇರೋದು ನಮ್ಮ ಭಾಗ ಅಂತ ಹೇಳಿ, ಆ, ಕನ್ನಡಿಗರು ಹೇಳ್ತಾ ಇರೋದು ಇಲ್ಲ, ಬೆಳಗಾವಿ ನಾವು ಬಿಟ್ಕೊಡೋದಿಲ್ಲ, ಬೆಳಗಾವಿ ಯಾವತ್ತಿದ್ರೂ ನಮ್ಮದೇ ಅಂತ ಹೇಳ್ತಾ ಇರುವಂತದ್ದು. ಆದ್ರೆ ಇಲ್ಲಿ ಗಡಿ ಆ, ಏನು ಬದಲಾವಣೆ ಆಗುವಂತಂದ್ರೆ ಗಡಿ ರೇಖೆ ಹಾಕು ಆಗು ಆಗುವಂತ ಸಂದರ್ಭದಲ್ಲಿ ಹಿಂದೆ ಆಗಿದ್ದಂತಹ ಕೆಲವೊಂದು ಸಮಸ್ಯೆಗಳು ಇವತ್ತಿಗೂ ಕೂಡ ಇದು ಇವತ್ತಿಗೂ ಆ, ಈ- ಈ ಒಂದು ಗಲಾಟೆ ಹಾಗೆ ಉಳ್ಕೊಳ್ಳೋದಕ್ಕೆ ಸಾಧ್ಯ ಆಗಿದೆ. ಹಾಗಾಗಿ ಈಗ ಕನ್ನಡದ ವಿಚಾರಕ್ಕೆ ನಾವು ಬರೋಣ. ಬೆಳಗಾವಿ ಮಹಾನಗರ ಪಾಲಿಕೆ ಅಲ್ಲಿಯ ಕಮಿಷನರ್ ಅವರು, ಆಯುಕ್ತರು ಒಂದು ದಿಟ್ಟವಾದ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಅದು ಏನು ಅಂತಂತಂದ್ರೆ ಸಂಪೂರ್ಣವಾಗಿ ಹಂಡ್ರೆಡ್ ಪರ್ಸೆಂಟ್ ಕನ್ನಡವನ್ನ ಬಳಕೆ ಮಾಡಬೇಕು ಅಂತ ಹೇಳಿ. ಯಾಕೆ ಅಂತಂದ್ರೆ ಬೆಳಗಾವಿಯಲ್ಲಿದೆ, ಕರ್ನಾಟಕದಲ್ಲಿದೆ. ಕರ್ನಾಟಕದಲ್ಲಿರುವಂತಹ ಕಾನೂನು ಏನು ಅದನ್ನ ಬೆಳಗಾವಿಯಲ್ಲೂ ಪಾಲಿಸಬೇಕು. ಬೆಳ ಬೆಳಗಾವಿಯನ್ನು ಸಪರೇಟ್ ಅಲ್ಲ, ಹಾಗಾಗಿ ಪಾಲಿಸಲೇಬೇಕು, ನಿಜ ಅದು. ಆ ಹಿನ್ನೆಲೆಯಲ್ಲಿ ಇಲ್ಲಿಯವರೆಗೆ ಬಂದಂತಹ ಆಯುಕ್ತರು ಅಥವಾ ಅಲ್ಲಿ ಬಂದಂತಹ ಡಿ ಸಿನೋ ಅಥವಾ ಇನ್ನೊಬ್ರು ಮತ್ತೊಬ್ಬರು ಮಿನಿಸ್ಟ್ರೇ ಆಗಿರಲಿ, ಅವರು ದಿಟ್ಟವಾದ ನಿರ್ಧಾರ ಕೈಗೊಳ್ಳೋದಕ್ಕಾಗ್ತಾ ಇರಲಿಲ್ಲ. ಯಾಕೆ ಅಂತಂದ್ರೆ ವೋಟ್ ಬ್ಯಾಂಕ್ ವೋಟ್ ಬ್ಯಾಂಕ್ ರಾಜಕಾರಣ ಮಾಡ್ತಾ ಇದ್ರು. ಆದ್ರೆ ಇಲ್ಲಿ ಬೆಳಗಾವಿ ಪಾಲಿಕೆ ಕಮಿಷನರ್ ಶುಭ ಅವರು ಒಂದು ದಿಟ್ಟ ನಿರ್ಧಾರ ತೆಗೆದುಕೊಂಡಿರುವಂತದ್ದು, ಹಂಡ್ರೆಡ್ ಪರ್ಸೆಂಟ್ ಎಲ್ಲವೂ ಕೂಡ ಕನ್ನಡದಲ್ಲಿರಬೇಕು ಅಂತ ಹೇಳಿ. ಅಲ್ಲಿ ಸರ್ಕಾರಿ ವಾಹನಗಳು ಏನಿದೆಯಲ್ಲ ಅದೆಲ್ಲ ಹೆಸರುಗಳು ಕೂಡ ಕನ್ನಡದಲ್ಲೇ ಇರಬೇಕು. ಮತ್ತೆ ಅಲ್ಲಿ ಬೋರ್ಡ್ಗಳನ್ನೆಲ್ಲ ಚೇಂಜ್ ಮಾಡಿದ್ರು. ಇಲ್ಲಿವರೆಗೆ ಮರಾಠಿ ಕನ್ನಡದಲ್ಲಿತ್ತು, ಅಂದ್ರೆ ಮರಾಠಿಯಲ್ಲಿ ಮತ್ತೆ ಕನ್ನಡದಲ್ಲಿ ಇರ್ತಾ ಇತ್ತು. ಆದ್ರೆ ಈಗ ಕಂಪ್ಲೀಟ್ ಆಗಿ ಬೋರ್ಡ್ ಅನ್ನ ಚೇಂಜ್ ಮಾಡಿದ್ದಾರೆ, ಕಂಪ್ಲೀಟ್ ಆಗಿ ಕನ್ನಡವನ್ನ ಬಳಸಲಾಗಿದೆ. ಇದಕ್ಕೆ ಅಲ್ಲಿದ್ದಂತಹ ಎಂ ಎಸ್ಗಳು ಮತ್ತೆ ಅ- ಅಥವಾ ಆ, ಮರಾಠಿಗರು ಏನಿದ್ದಾರೆ ಅವರು ಆಕ್ಷೇಪವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇಲ್ಲ, ಇದು ಕ- ಕನ್ನಡದಲ್ಲೇ ಇರಬೇಕು ಅಂತ ಹೇಳಿ, ಆ, ಕನ್ನಡದಲ್ಲಿ ಇರಬಾರ್ದು, ಮರಾಠಿಯಲ್ಲೂ ಇರಬೇಕು, ಕನ್ನಡ ಮತ್ತೆ ಮರಾಠಿ ಎರಡೂ ಕೂಡ ಮೊದಲೆಂಗಿತ್ತು ಹಂಗೆ ಇರಬೇಕು ಅಂತ ಹೇಳಿ ಆಕ್ಷೇಪವನ್ನ ವ್ಯಕ್ತಪಡಿಸಿ ಅಲ್ಲಿ ಉಸ್ತುವಾರಿ ಸಚಿವರು ಸತೀಶ್ ಜಾರಕಿಹೊಳಿ ಅವರು ಸತೀಶ್ ಜಾರಕಿಹೊಳಿ ಅವರ ಮನೆಗೆ ಹೋಗಿ ಒಂದು ಮೀಟಿಂಗ್ ಅನ್ನ ಕೂಡ ಮಾಡಿದ್ದಾರೆ.
ಆಡಳಿತದಲ್ಲಿ ಜಾರಿಗೆ ತರುವ ಸಂಬಂಧ ಇತ್ತೀಚೆಗೆ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಅಧ್ಯಕ್ಷರಾದಂಥ ಡಾಕ್ಟರ್ ಪುರುಷೋತ್ತಮ್ ಬಿಳಿಮೆಲೆ ಅವರು ನಾನು ಸೇರಿ ಅನೇಕ ಸಭೆಗಳನ್ನು ಇಲ್ಲಿ ಮಾಡಿದ್ದೇವೆ. ಇದರಿಂದ ಅಸಮಾಧಾನಗೊಂಡ ನನ್ನ ಎಮ್ ಇ ಎಸ್ ಮಿತ್ರರು ನಿನ್ನೆ ಗೋಕಾಕ್ ಹೋಗಿ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಶ್ರೀ ಸತೀಶ್ ಜಾರಕಿಹೊಳಿ ಭೇಟಿಯಾಗಿದ್ದಾರೆ. ಇಲ್ಲಿ ಕನ್ನಡ ಕಡ್ಡಾಯ ಮಾಡಿದರು ಅಂತೇಳಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅವರು ಮನವಿ ತೊಗೊಂಡಿದ್ದಾರೆ. ನಾವು ಕರ್ನಾಟಕದಲ್ಲಿ ಮಾಡಿದ್ದು ಪ್ರತಿಯೊಂದು ನಾಮಫಲಕದಲ್ಲಿ ಅರವತ್ತು ಪ್ರತಿಶತ ಕನ್ನಡ ಇರಬೇಕು, ನಲವತ್ತು ಪ್ರತಿಶತ ಯಾವುದೇ ಭಾಷೆ ಬಳಸಿಕೊಡ್ರಿ ಅಂತ ನಾವು ಸ್ಪಷ್ಟವಾಗಿ ಕಾನೂನು ಮಾಡಿದ್ದೀವಿ. ಈ ಕಾನೂನಿನಿಂದ ಬೆಳಗಾವಿಗೆ ಒಟ್ಟು ವಿನಾಯಿತಿ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಈ ವಿಷಯದಲ್ಲಿ ಮಹಾನಗರ ಪಾಲಿಕೆಯಲ್ಲಿ ಹತ್ತನೇ ತಾರೀಕು ಮಾಡಿದಂಥ ಮೀಟಿಂಗ್ನಲ್ಲಿ ಸ್ಪಷ್ಟವಾಗಿ ಹೇಳಿದ್ದೇವೆ. ಅವರು ಎಮ್ ಇ ಎಸ್ ಅವರಿಗೆ ಒಂದೇನೋ ವಿಷಯ ಬೇಕಾಗೈತಿ ಅಂತ ತೊಗೊಂಡು ಹೋಗಿದ್ದಾರೆ. ಗೋಕಾಕ್ ಹೋಗಿ ಅವರು ಜಿಲ್ಲಾ ಉಸ್ತುವಾರಿ ಸಚಿವರನ್ನ ಭೇಟಿಯಾಗಿದ್ದಾರೆ. ಭೇಟಿಯಾಗಿದ್ದಕ್ಕೆ ನಮ್ಮ ಆಕ್ಷೇಪ ಇಲ್ಲ. ಆದ್ರೆ ಕರ್ನಾಟಕ ಸರ್ಕಾರದ ಭಾಷಾ ನೀತಿ ಬೆಳಗಾವಿಗೆ ಅಟ್ಟೆ ಬದಲಾಗಕ್ಕೆ ಸಾಧ್ಯ ಇಲ್ಲ. ನಾವು ಬೆಳಗಾವಿ ಬದಲಾಗಿ ಬಿಡೋದೂ ಇಲ್ಲ.
ಇದು ಈಗಿರುವಂತಹ ಸುದ್ದಿ. ಏನಲ್ಲಿ ಮೀಟಿಂಗಲ್ಲಿ ಏನು ಅಂತಂತಂದ್ರೆ, ನಮಗೆ ಕಂಪ್ಲೀಟ್ ಆಗಿ ಕನ್ನಡ ಮಾಡಿದ್ದು ತೆಗೆದುಹಾಕಬೇಕು, ಮರಾಠಿನೂ ಕೂಡ ಇರಬೇಕು ಅನ್ನುವ ಒಂದು ಕಾರಣವನ್ನ ಅಲ್ಲಿ ಉಸ್ತುವಾರಿಗಳ ಮುಂದೆ ಇಟ್ಟಿದ್ದಾರೆ. ಇನ್ನು ಸತೀಶ್ ಜಾರಕಿಹೊಳಿ ಅವರು ಉಸ್ತುವಾರಿ ಆಗಿರೋದ್ರಿಂದ ಯಾವ ರೀತಿ ನಿರ್ಧಾರ ತೆಗೆದುಕೊಳ್ತಾರೆ ಅನ್ನೋದನ್ನ ನೋಡಬೇಕು, ಗೊತ್ತಿಲ್ಲ, ನೋಡೋಣ. ಆದ್ರೆ ಒಂದಂತೂ ತಿಳ್ಕೋಬೇಕು, ಅಲ್ಲಿ ರಾಜಕಾರಣಿಗಳು ಯಾವತ್ತೂ ಕೂಡ ಮರಾಠಿಗರನ್ನು ಬಿಟ್ಕೊಡೋದಿಲ್ಲ. ನೀವೇನಾರು ಅನ್ ಅಂತ ಹೇಳಿ ಮರಾಠಿಗರನ್ನು ಮಾತ್ರ ಬಿಟ್ಕೊಡೋದಿಲ್ಲ. ಇಲ್ಲಿ ಬಾಯಿ ಬಡ್ಕತ್ತಾರೆ ಬಂದು ವಿಧಾನಸೌಧದಲ್ಲಿ, ನಾವು ಕನ್ನಡಿಗರು, ಕನ್ನಡ ಪರವಾಗಿರ್ತೀವಿ, ಹಾಗೆ ಹೀಗೆ ಎಲ್ಲ ಹೇಳ್ತಾರೆ. ಆದ್ರೆ ಮರಾಠಿಗರು ಓಟ್ ಬೇಡ ಅಂತ ಹೇಳಿ ನೋಡೋಣ. ಆಯ್ತು, ನಾನು ಗ್ರಾಮೀಣ ಪ್ರದೇಶಕ್ಕೆ ಬಂದ್ರೆ ಹೆಚ್ಚಾಗಿ ಅಲ್ಲಿ ಮರಾಠಿಗರಿರುವಂಥದ್ದು ಅಲ್ಲಿ ಗ್ರಾಮೀಣ ಬೆಳಗಾವಿ ಗ್ರಾಮೀಣ ಭಾಗದಲ್ಲಿ. ಹಾಗಾದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅಲ್ಲಿಯ ಶಾಸಕಿಯಾಗಿದ್ದಾರೆ, ಮಂತ್ರಿನೂ ಆಗಿದ್ದಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ತಾಕತ್ತಿದ್ರೆ ಮರಾಠಿಗರ ಓಟ್ ನನಗೆ ಬೇಡ ಅಂತ ಹೇಳಿ ನೋಡೋಣ. ಯಾಕಂದ್ರೆ ಕರ್ನಾಟಕದ ಮಂತ್ರಿ ಅಲ್ವಾ ಅವರು, ಮರಾ ಮರಾಠದಲ್ಲ ಅವರು, ಅಂದ್ರೆ ಮಹಾರಾಷ್ಟ್ರದ ಮಂತ್ರಿ ಅಲ್ಲ, ಕರ್ನಾಟಕದ ಮಂತ್ರಿ ಆಗಿದ್ದಾರೆ, ಕರ್ನಾಟಕ ಜನ ಆರಿಸಿದ್ದಾರೆ, ಕರ್ನಾಟಕದ ವಿಧಾನಸಭೆಯಲ್ಲಿದ್ದಾರೆ. ಹಾಗಂತಂದ್ರೆ ತಾಕತ್ತಿದ್ರೆ ನನಗೆ ಮರಾಠಿಗರ ಓಟ್ ಬೇಡ, ನಾನು ಕನ್ನಡಿಗ ಅಂತ ಎದೆ ತಟ್ಟಿ ಹೇಳಿ ನೋಡೋಣ. ಆ ಹೇಳುವಂತ ಧೈರ್ಯ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಇದೆಯಾ ನಿಜವಾಗ್ಲೂ? ಹಾಗಾದ್ರೆ ಹೇಳಿ ನೋಡ ಈಗ. ಮತ್ತೆ ಸತೀಶ್ ಜಾರಕಿಹೊಳಿ ಅವರು, ಸತೀಶ್ ಜಾರಕಿಹೊಳಿ ಅವರು ಬ್ಯಾಲೆನ್ಸ್ ಮಾಡ್ಕೊಂಡೇ ಬರ್ತಾ ಇದ್ರು. ಯಾಕಂದ್ರೆ ಬೆಳಗಾವಿ ಅಂದ ತಕ್ಷಣ ಯಾರನ್ನೂ ಎದುರು ಹಾಕೊಳಕ್ಕಾಗಲ್ಲ. ನಮ್ಗೆ ಈ ಕಡೆ ಕನ್ನಡನೂ ಬೇಕು, ಆ ಕಡೆ ಮರಾಠಿನೂ ಬೇಕು, ಮರಾಠಿಗರೂ ಬೇಕು ಅನ್ನುವ ರಾಜಕಾರಣಿಗಳೇ ಜಾಸ್ತಿ ಇರೋದ್ರಿಂದ ನಮ್ಗಿಲ್ಲಿ ಅಂಥ ರಾಜಕಾರಣಿಗಳು ಬೇಕಾಗಿಲ್ಲ. ನಾವಿಲ್ಲಿ ಪ್ರಮುಖವಾಗಿ ಆಲೋಚನೆ ಮಾಡಬೇಕಾದದ್ದು, ನಾವೆಲ್ಲರೂ ಮತದಾರರು ಯಾರು ಕನ್ನಡ ಪರವಾಗಿರ್ತಾರೋ, ಯಾರು ಕನ್ನಡಿಗರ ಪರವಾಗಿರ್ತಾರೋ, ಕನ್ನಡ ಪ್ರೇಮವನ್ನು ಮೆರಿತಾರೋ ನಾವು ಅವ್ರಿಗೆ ಓಟ್ ಹಾಕಬೇಕು. ಅಥವಾ ಮರಾಠಿಗರು ಹೋಲ್ಸ್ಕೊಂಡು ಈ ಕಡೆ ಕನ್ನಡಿಗರೂ ಬೇಕು. ಇದು ಹೆಂಗೆ ಅಂತಂದ್ರೆ ರಾಜಕಾರಣ, ನಾನು ಗೆಲ್ಲಬೇಕಷ್ಟೇ, ನೀವೇನಾದ್ರು ಮಾಡ್ಕೊಳ್ಳಿ, ನಾಳೆ ಹೊಡೆದಾಡ್ಕೊಂಡು ಸತ್ರು ಪರವಾಗಿಲ್ಲ, ನಾನಿಲ್ಲಿ ಗೆಲ್ಲಬೇಕು, ಮಂತ್ರಿ ಆಗಬೇಕು, ಎಮ್ ಎಲ್ ಎ ಆಗಬೇಕು, ನನಗೆ ಅಧಿಕಾರ ಸಿಗಬೇಕು ಅಷ್ಟೇ ಇವ್ರ ಆಲೋಚನೆ ಬಿಟ್ಟರೆ ಇನ್ನೇನೂ ಇಲ್ಲ. ಆಯ್ತಾ? ಇಲ್ಲಿ ಜನ ಹೊಡೆದಾಡ್ಕೊಂಡು ಸಾಯ್ಬೇಕಿಲ್ಲಿ, ಹಂಗಾಗಿದೆ ಪ್ರತಿ ಸಲನೂ ಕೂಡ. ಯಾರಿಲ್ಲಿ ಪೆಡ್ತಿನವ್ರು ಯಾರು, ಕೇಸ್ ಹಾಕ್ಸ್ಕೊಳ್ಳೋರು ಯಾರು, ಜೈಲಿಗೆ ಹೋಗೋರು ಯಾರು, ಹಾಸ್ಪಿಟಲ್ ಸೇರೋರು ಯಾರು, ಎಲ್ಲ ಸಾಮಾನ್ಯ ಜನ.
ಮಂತ್ರಿಗಳು, ಎಂ ಎಲ್ ಎಗಳು, ಅಧಿಕಾರದಲ್ಲಿದ್ದಂಥವ್ರು ಯಾರಿಗಾದ್ರೂ ಏನಾದರೂ ಸಮಸ್ಯೆ ಆಗ್ತಾ ಇದೆಯಾ? ಖಂಡಿತ ಇಲ್ಲ. ಯಾಕೆ ಅಂತಂದ್ರೆ ಅವರು ರಾಜಕಾರಣ ಮಾಡ್ಕೊಂಡೇ ಬಂದಿದ್ದಾರೆ. ನೀವು ಹೊಡೆದಾಡ್ಕಂತೀರಿ, ನಾವು ಅಧಿಕಾರ ವಹಿಸ್ಕೊಂತಾನೆ ಇರ್ತೀವಿ ಅಂತೇಳಿ ಎಲ್ಲ ರಾಜಕಾರಣಿಗಳು, ನಾನು ಲಕ್ಷ್ಮೀ ಹೆಬ್ಬಾಳ್ಕರು, ಸತೀಶ್ ಜಾರಕಿಹೊಳಿಯೋ ಅಥವಾ ರಮೇಶ್ ಜಾರಕಿಹೊಳಿಯೋ ಇನ್ನೊಬ್ಬರು ಮತ್ತೊಬ್ಬರು ಅಂತ ನಾನು ಹೇಳ್ತಾ ಇಲ್ಲ. ಪ್ರತಿಯೊಬ್ಬರೂ ಕೂಡ ಇವತ್ತು ಮರಾಠಿಗರನ್ನ ಓಲೈಸ್ಕೊಂಡು ಕನ್ನಡಿಗರ ಕಣ್ಣಿಗೆ ಬೆಣ್ಣೆ ಒರೆಸುವಂತಹ ಅಥವಾ ಕಣ್ಣಿಗೆ ಬೆಣ್ಣೆ ತೋರಿಸುವಂತಹ ಕೆಲಸವನ್ನ ಮಾಡ್ಕೊಂಡು ಬಂದಿದ್ದಾರೆ ಹೊರತು ಇವ್ರು ಯಾರು ಕೂಡ ನಿಜವಾಗ್ಲೂ ಕನ್ನಡ ಪ್ರೇಮವನ್ನ ಮೆರೆಯೋದಕ್ಕೆ ಅಲ್ಲಿ ಸಾಧ್ಯ ಇಲ್ಲ. ಕನ್ನಡ ಪ್ರೇಮ ನಿಜವಾಗ್ಲೂ ಮೆರಿಬೇಕು ಅಂತಂದ್ರೆ ಈಗ ಬಂದು ಹೇಳ್ತಾ ಇದ್ದಾರಲ್ಲ, ಅವರಿಗೆ ದಿಟ್ಟ ಉತ್ತರ ಕೊಡ್ಲಿ. ಯಾಕಂದ್ರೆ ನಾವು ಕನ್ನಡ ಮರಾಠಿಯನ್ನ ಹಾಕ್ಬೇಕು, ನಾವು ಕರ್ನಾಟಕದಲ್ಲಿ ಯಾಕೆ ಹಾಕ್ಬೇಕು? ಕನ್ನಡ ಇದು ಕರ್ನಾಟಕ. ನಾವೆಲ್ಲ ಕಡೆಗಳಲ್ಲೂ ಬೋರ್ಡ್ ಹೇಗಿದೆ ಅಂತಂದ್ರೆ ಸಿಕ್ಸ್ಟಿ ಪರ್ಸೆಂಟು ಕನ್ನಡದಲ್ಲಿರಬೇಕು, ಫೋರ್ಟಿ ಪರ್ಸೆಂಟ್ ಇತರ ಭಾಷೆಗಳನ್ನ ಹಾಕೊಳ್ಳಿ ಅಂತ ಇದೆ. ಆದರೆ ನಾನು ಹೇಳ್ತಿದ್ದೀನಿ, ಬೆಳಗಾವಿಯಲ್ಲಿ ಮಾತ್ರ ಹಂಡ್ರೆಡ್ ಪರ್ಸೆಂಟು ಕನ್ನಡ ಮಾಡಬೇಕು, ಬೇರೆ ಭಾಷೆ ಬೇಡ. ಬೇಕಾದವರು ಇರಲಿ, ಇಲ್ಲ ಮಹಾರಾಷ್ಟ್ರಕ್ಕೆ ಹೋಗ್ಲಿ, ಯಾರು ತಡೆಯಲ್ಲ, ಯಾರು ತಡೆಯಲ್ಲ ನಿಮ್ಮನ್ನ. ನಿಮ್ಮ ಮರಾಠಿ ಬೇಕಾ ಮಹಾರಾಷ್ಟ್ರದಲ್ಲಿರಿ, ಕನ್ನಡ ಬೇಕಾ ಕರ್ನಾಟಕದಲ್ಲಿರಿ. ಮರಾಠಿಗರಿಗೆ ಎಂ ಇ ಎಸ್ ಅವರಿಗೆ ಇದೇ ರೀತಿಯಾಗಿ ಉತ್ತರವನ್ನು ಕೊಡಬೇಕಾಗತ್ತೆ. ಒಂದು ವೇಳೆ ಅವರ ಏನು ಹೇಳಿಕೆಗಳೇನಿದೆ, ಈಗ ಮೀಟಿಂಗ್ ಆಗಿದೆಯಲ್ಲ, ಸತೀಶ್ ಜಾರಕಿಹೊಳಿ ಯಾವ ರೀತಿ ನಿರ್ಧಾರ ತೆಗೆದುಕೊಳ್ತಾರೆ ನೋಡೋಣ. ಒಂದು ವೇಳೆ ಕನ್ನಡಿಗರ ವಿರುದ್ಧ ಆಗಿದ್ರೆ ಅವರು ಈ ಹಂಡ್ರೆಡ್ ಪರ್ಸೆಂಟ್ ಕನ್ನಡ ಏನಿದೆಯಲ್ಲ ಅದನ್ನ ತೆಗೆಯೋದಕ್ಕೆ ಹೇಳ್ತಾರೆ, ಕನ್ನಡಿಗರ ವಿರುದ್ಧ ಆಗ್ತಾರೆ, ವಿರೋಧ ಕಟ್ಕೋತಾರೆ. ಮುಂದಿನ ಸರಿ ಒಬ್ರು ಒಟ್ಟು ಹಾಕಲ್ಲ ಕನ್ನಡದ ವಿರೋಧ ಆದ್ರೆ. ಖಂಡಿತವಾಗ್ಲು ಯಾರು ಓಟ್ ಹಾಕ್ಬಾರ್ದು ಕನ್ನಡಿಗರ ವಿರೋಧವಾಗಿ ನಿಂತ್ರೆ, ಕನ್ನಡದ ವಿರೋಧವಾಗಿ ನಿಂತ್ರೆ, ಅಥವಾ ಕನ್ನಡದ ಕರ್ನಾಟಕದ ಕರ್ನಾಟಕದ ಸಚಿವರಾಗಿ ಅಧಿಕಾರ ವಹಿಸ್ಕೊಂಡಂಥವ್ರು, ಕರ್ನಾಟಕದ ಸಚಿವರಾಗಿ, ಕರ್ನಾಟಕ ಸರ್ಕಾರದ ಸಚಿವರಾಗಿ, ಕರ್ನಾಟಕದ ಸರ್ಕಾರದ ಒಂದು ಆದೇಶವನ್ನೇ ಗಾಳಿಗೆ ತೋರ್ತಾರಂದ್ರೆ ಇವರೆಂತ ಸಚಿವರಾಗಿದ್ರೆ ನೋಡೋಣ. ಗೊತ್ತಿಲ್ಲ ಏನ್ ಮಾಡ್ತಾರೋ ಗೊತ್ತಿಲ್ಲ, ನೋಡೋಣ. ಇನ್ನು ಟೈಮ್ ಇದೆ. ಈ ಈ ಒಂದು ಹೇಳಿಕೆಯನ್ನ ಅಥವಾ ಈ ಸಮಸ್ಯೆಯನ್ನ ಹೇಗೆ ಬಗೆಹರಿಸ್ತಾರೆ ಅಂತ ಇಬ್ಬರಿಗೂ ಕೂಡ ಸಮಾಧಾನ ಮಾಡಿ ಕಳಿಸೋದವರು. ಇಲ್ಲಿ ಯಾರನ್ನೂ ಎದುರು ಹಾಕೊಳ್ಳೋದಿಲ್ಲ. ಎಂ ಎಸ್ ಅವ್ರಿಗೆ ಬೇಕು, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಎಂ ಎಸ್ ಬೇಕೇ ಬೇಕು, ಇಲ್ಲ ಅಂತಂದ್ರೆ ಅವ್ರು ಗೆಲ್ಲ ಗೆಲ್ಲಕ್ಕಾಗಲ್ಲ. ಯಾಕಂದ್ರೆ ಎಂ ಎಸ್ ಅಂತ ಹೇಳ್ತಿಲ್ಲ ನಾನು, ಮರಾಠಿಗರು ಬೇಕಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ, ಇಲ್ಲಾಂದ್ರೆ ಅವ್ರು ಗೆಲ್ಲೋದಕ್ಕೆ ಸಾಧ್ಯನೇ ಇಲ್ಲ. ಹೇಳಿ ನೋಡೋಣ, ಧೈರ್ಯ ಇದ್ರೆ. ನನ್ನ ಮರಾಠಿಗರು ಓಟೇ ಬೇಡ, ಕನ್ನಡಿಗರು ಓಟ್ ಸಾಕು, ನಾನು ಕನ್ನಡಿಗ ಅಂತ ಹೇಳಿ ನೋಡೋಣ. ಹೇಳಕ್ಕಾಗಲ್ಲ, ನಾಳೆ ಸೋಲ್ತಾರೆ, ಆ ಭಯ ಇದೆ. ಹಾಗಾಗಿ ಅಧಿಕಾರಕ್ಕೋಸ್ಕರ ಮಾತ್ರ ಇವರು ಕನ್ನಡ ಕನ್ನಡ ಅಂತಾರೆ, ಬಿಟ್ಟರೆ ಮರ ಒಳಗೊಳಗೆ ಈ ಎಲ್ಲ ಮಸಲತ್ತುಗಳನ್ನು ಕೂಡ ಮಾಡ್ತಾ ಇರ್ತಾರೆ. ಆದರೆ ಏನೇ ಆಗಲಿ ಶುಭ ಅವರಿಗೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು ನಾವು. ಯಾಕಂದ್ರೆ ಬೆಳಗಾವಿ ಮಹಾನಗರ ಪಾಲಿಕೆಯ ಕಮಿಷನರ್ ಆಗಿ ಒಂದು ದಿಟ್ಟ ಹೆಜ್ಜೆಯನ್ನು ಇಟ್ಟಿರುವಂಥದ್ದು. ಇಲ್ಲಿವರೆಗೂ ಯಾರೂ ಕೂಡ ಇಂತಹ ಒಂದು ಹೆಜ್ಜೆಯನ್ನು ಇಡಲಿಲ್ಲ. ಆದರೆ ಇದನ್ನು ಬದಲಾಯಿಸುವಂತಹ ಕೆಲಸವನ್ನ ಈ ರಾಜಕಾರಣಿಗಳು ಮಾಡಬಾರ್ದು. ಇದನ್ನು ಮೊದಲು ಹೇಳ್ತಾ ಇದ್ದೀನಿ, ಈ ರಾಜಕಾರಣಿಗಳು ಇದನ್ನ ಮಾಡಬಾರ್ದು, ಅದಕ್ಕೆ ಕೈ ಹಾಕಬಾರ್ದು. ಅವರು ಏನು ಕಮಿಷನರ್ ಶುಭ ಅವರು ಒಂದು ಒಳ್ಳೆ ನಿರ್ಧಾರ ತೆಗೆದುಕೊಂಡಿದ್ದಾರೆ, ಅದನ್ನು ಕಂಟಿನ್ಯೂ ಮಾಡಬೇಕು. ಇವರು ಕನ್ನಡಿಗರಾಗಿದ್ದರೆ, ಯಾರು ಲಕ್ಷ್ಮೀ ಹೆಬ್ಬಾಳ್ಕರು ಮತ್ತೆ ರಮೇಶ್ ಜಾರಕಿ ಏನು ಸತೀಶ್ ಜಾರಕಿಹೊಳಿ ಅವರು, ಸತೀಶ್ ಜಾರಕಿಹೊಳಿ ಯಾಕಂದ್ರೆ ಉಸ್ತುವಾರಿ ಸಚಿವರಲ್ಲಿ, ಹಾಗಾಗಿ ಅವರ ಮಾತೆ ನಡೆಯುತ್ತೆ ಅಲ್ಲಿ ಉಸ್ತುವಾರಿ ಆಗಿರೋದ್ರಿಂದ. ಹಾಗಾಗಿ ಅವ್ರು ಯಾವುದೇ ರೀತಿಯ ಇದರಲ್ಲಿ ಹಸ್ತಕ್ಷೇಪ ಮಾಡಬಾರ್ದು. ಉಸ್ತುವಾರಿ ಆಗಿದ್ರು ಕೂಡ ಕನ್ನಡಿಗರಿಗೆ ಒಳ್ಳೇದಾಗ್ತಾ ಇದೆಯಾ, ಆಯ್ತಪ್ಪ ಮಾಡ್ರಿ ಅಂತ ಹೇಳಬೇಕು. ಇಲ್ಲ ಅಂತಂದ್ರೆ ಈ ನಿರ್ಧಾರದಲ್ಲಿ ಗೊತ್ತಾಗುತ್ತೆ ಏನು ಅಂತ ಹೇಳಿ. ಈಗ ಅಡಕತ್ರಿಯಲ್ಲಿ ಸಿಕ್ಕಾಕಣಂಗಾಗಿದೆ ಈಗ ಏನು ಸತೀಶ್ ಜಾರಕಿಹೊಳಿ ಅವರಿಗೆ. ನೋಡೋಣ ಏನ್ ತೀರ್ಮಾನ ತೆಗೆದುಕೊಳ್ತಾರೆ ಅಂತ. ಬಹಳ ಒಳ್ಳೆ ನಿರ್ಧಾರ, ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕು. ಇನ್ನಷ್ಟು ವಿಡಿಯೋಗಳಿಗಾಗಿ ಮೀಡಿಯಾ ಏಟೀನ್ ಕರ್ನಾಟಕ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ. Thank you.